ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ನಿಮಗೆ gazette ಪ್ರಕಟಣೆಯನ್ನು ಪಡೆಯುವ ಪ್ರಕ್ರಿಯೆ, ನಿಮ್ಮ ಮತ್ತು ನಮ್ಮ ಪಾತ್ರ ಮತ್ತು ಜವಾಬ್ದಾರಿ, ಸಮಯದ ಚೌಕಟ್ಟು ಇತ್ಯಾದಿಗಳನ್ನು ವಿವರಿಸುತ್ತೇನೆ. ದಯವಿಟ್ಟು ಬಿಟ್ಟು ಬಿಡದೆ ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿ. ಒಟ್ಟು ಮೊತ್ತವನ್ನು ಎರಡು ಕಂತುಗಳಲ್ಲಿ ವಿಧಿಸಲಾಗುತ್ತದೆ. ಮುಂಗಡ ಹಣವನ್ನು ಸ್ವೀಕರಿಸಿದ ನಂತರ ನಾವು ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತೇವೆ. ಹಂತ ವ್ಯವಕಲನ ಒಂದು, ನಾವು ನಿಮಗೆ WhatsApp ಮೂಲಕ ಕರಡು ಪ್ರಮಾಣ ಪತ್ರವನ್ನು ಕಳುಹಿಸುತ್ತೇವೆ. ನೀವು ನ್ಯಾಯಾಂಗವಲ್ಲದ ಸ್ಟ್ಯಾಂಪ್ ಪೇಪರ್ನಲ್ಲಿ ಅದರ ಪ್ರಿಂಟ್ ಔಟ್ ತೆಗೆದುಕೊಂಡು ನೋಟರೈಸ್ ಪಡೆಯಬೇಕು. ಹಂತ ವ್ಯವಕಲನ ಎರಡು, ನಾವು ಪಿಡಿಎಫ್ ರೂಪದಲ್ಲಿ ಕಳುಹಿಸುವ ಅಪ್ಲಿಕೇಶನ್ ಕೇವಲ ಮುದ್ರಿಸು. ಹಂತ ವ್ಯವಕಲನ ಮೂರು, ಕಾಂಪ್ಯಾಕ್ಟ್ ಡಿಸ್ಕ್ ಅನ್ನು ಸ್ಪೀಡ್ ಪೋಸ್ಟ್ ಮೂಲಕ ನಿಮಗೆ ಕಳುಹಿಸಲಾಗುತ್ತದೆ. ಒಮ್ಮೆ ನೀವು ಸಿಡಿಯನ್ನು ಸ್ವೀಕರಿಸಿದ ನಂತರ ನೀವು ಬಾಕಿ ಮೊತ್ತವನ್ನು ನಮಗೆ ಪಾವತಿಸಬೇಕಾಗುತ್ತದೆ. ಈ ಹಣವನ್ನು ಸ್ವೀಕರಿಸಿದ ನಂತರ ಹಂತ ವ್ಯವಕಲನ ಒಂದು, ನಾವು ನಿಮ್ಮ ಪ್ರದೇಶದಲ್ಲಿ ಪತ್ರಿಕೆಯಲ್ಲಿ ಜಾಹೀರಾತು ಬಿಡುಗಡೆ ಮಾಡುತ್ತೇವೆ. ನಿಮಗೆ ತಿಳಿಸಲಾಗುವುದು. ನೀವು ಭೌತಿಕ ಪತ್ರಿಕೆಯನ್ನು ಖರೀದಿಸಬೇಕು. ಹಂತ ವ್ಯವಕಲನ ಎರಡು, ನಾವು ಆನ್ಲೈನ್ನಲ್ಲಿ gazette ಶುಲ್ಕವನ್ನು ಪಾವತಿಸುತ್ತೇವೆ ಮತ್ತು ನಿಮಗೆ WhatsApp ಮೂಲಕ ರಸೀದಿಯನ್ನು ಕಳುಹಿಸುತ್ತೇವೆ. ಕೇವಲ ಮುದ್ರಿಸು. ನಂತರ ಅಂತಿಮವಾಗಿ ನಿಮ್ಮ ದಾಖಲೆಗಳು, ಸಹಿ ಮತ್ತು ಸಲ್ಲಿಕೆಯನ್ನು ಜೋಡಿಸುವ ಬಗ್ಗೆ ವಿವರವಾದ ವಿಡಿಯೋವನ್ನು ನಾವು ನಿಮಗೆ ಕಳುಹಿಸುತ್ತೇವೆ. ಅರ್ಜಿಯನ್ನು ಸಲ್ಲಿಸಿದ ನಂತರ ನಾವು ನಿಮಗೆ ವಿವರವಾದ ಅನ್ನು ಹಂಚಿಕೊಳ್ಳುತ್ತೇವೆ. gazette ಅನ್ನು ಹೇಗೆ ಹುಡುಕುವುದು, ಡೌನ್ಲೋಡ್ ಮಾಡುವುದು ಮತ್ತು ಬಳಸುವುದು.